ನಮಸ್ಕಾರ ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಿಂದ ಚೈತ್ರ ಕುಂದಾಪುರ ಅವರು ಇದೀಗ ಆಚೆ ಬಂದಿದ್ದಾರೆ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯೊಳಗೆ ಒಳ್ಳೆಯ ಸಂಚಲನವನ್ನೇ ಸೃಷ್ಟಿ ಮಾಡಿದಂತಹ ಚೈತ್ರ ಕುಂದಾಪುರ ಅವರು ಮೊದಲಿಗೆ ಎಂಟ್ರಿ ಕೊಟ್ಟ ಮೇಲೆ ಇದೀಗ ಮೊದಲ ಬಾರಿಗೆ ಅವರು ಕಿತ್ತಾಪತಿಯನ್ನ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಇದೀಗ ಉಗ್ರಂ ಮಂಜು ಅವರ ಜೊತೆ ಒಂದು ಹಣ್ಣನ್ನ ಕಿತ್ತು ಎಸೆಯುವುದರ ಮೂಲಕ ಇದೀಗ ಕಿತಾಪತಿಯನ್ನ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಅವರಿಂದನೇ ಈ ಒಂದು ಜಗಳ ಸ್ಟಾರ್ಟ್ ಆಗಿರೋದು ಅಂತಾನೆ ಹೇಳಿದರೆ ತಪ್ಪಾಗಲಾರದು ವೀಕ್ಷಕರೇ. ಅದಾದ ಬಳಿಕ ಇದೀಗ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರ ಜೊತೆ ಕೂಡ ಏನು ತುಕಾಲಿ ಸಂತೋಷ್ ಅವರ ಪತ್ನಿ ಜನಗಳ ಮಧ್ಯೆ ಅವರ ಸ್ಪರ್ಧಿಗಳ ಮಧ್ಯೆ ಕೂತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಜ್ಞಾನ ಮಾಡ್ತಾ ಇದ್ರೆ ಅದೊಂಥರ ಅನುಮಾನ ಅನ್ನುವ ಪದವನ್ನು ಬಳಸ್ತಾರೆ ವೀಕ್ಷಕರೇ. ಇದನ್ನ ಗಮನಿಸಿದಂತಹ ಚೈತ್ರ ಕುಂದಾಪುರ ಅವರು ನಮ್ಮ ಬಗ್ಗೆ ಈ ರೀತಿ ಮಾತಾಡಬೇಡಿ, ಹಾಗೆ ಹೀಗೆ ಅಲ್ಲ ಅಂತ ದೊಡ್ಡ ರಾದಂತವನ್ನೇ ಮಾಡಿಬಿಟ್ಟಿದ್ರು. ಇದೀಗ ಬಿಗ್ ಬಾಸ್ ಮನೆ ಒಳಗೆ ಬಂದಂತ ಚೈತ್ರ ಕುಂದಾಪುರ ಅವರ ನಡವಳಿಕೆ ನೋಡಿ ಅನೇಕರು ಬೇಸರವನ್ನು ಹೊರಹಾಕಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇಲ್ಲದೆ ಮೋಟಿವೇಶನ್ ಅಲ್ಲಿ ಬಹಳ ಫೇಮಸ್ ಆಗಿರುವಂತಹ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ಸಂಚಲನ ಸೃಷ್ಟಿಸಿದ್ದೆ ಇದು ಅಭಿಮಾನಿಗಳಿಗೆ ಒಂದು ಬೇಸರವನ್ನು ತರಿಸಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕೊನೆಗೂ ಇದೀಗ ಏನು ಲಾಯರ್ ಕೆಲ ಬಿಗ್ ಬಾಸ್ ಬರುವ ಮುಂಚೆ ಚೈತ್ರ ಕುಂದಾಪುರ ಅವರು ಜೈಲಿಗೆ ಹೋಗಿದ್ರು, ಏನು ಹಣದ ವಸೂಲಿ ಮಾಡಿದ್ರು, ಒಂಥರ ದೋಖಾ ಮಾಡಿದ್ರು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಹಣದ ಯಾವುದೋ ಒಂದು ರಾಜಕೀಯದಲ್ಲಿ ಟಿಕೆಟ್ ಕೊಡಿಸುವುದಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡಿರುವ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೈತ್ರ ಕುಂದಾಪುರ ಅವರು ಅರೆಸ್ಟ್ ಆಗಿದ್ರು. ಜೈಲಿಗೆ ಹೋದಂತಹ ಒಂದು ಚೈತ್ರ ಕುಂದಾಪುರ ಅವರು ಇದೀಗ ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದಾರೆ. ಇದು ಜನಗಳಿಗೆ ಸಹಿಸ್ಲಕ್ಕಾಗ್ತಿಲ್ವೋ ಏನೋ ಗೊತ್ತಿಲ್ಲ ವೀಕ್ಷಕರೇ. ಲಾಯರ್ ಅಡ್ವೊಕೇಟ್ ಅಡ್ವೊಕೇಟ್ ಆಗಿರುವಂತಹ ಭೋಜರಾಜ್ ಅವರು ಚೈತ್ರ ಕುಂದಾಪುರವನ್ನ ಯಾವ ಕಾರಣಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನು ಕೊಟ್ಟಿದ್ದೀರಾ, ಅವರು ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡ್ತಾರೆ ಅನ್ನುವ ಅನುಮಾನವನ್ನು ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕು, ಅವರು ಆಚೆ ಬರಲಿಲ್ಲ ಅಂದರೆ ನಿಮ್ಮ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ನೋಟಿಸ್ ಮೇಲೆ ನೋಟಿಸನ್ನು ಕೊಡ್ತಾ ಇದ್ದಾರೆ ವೀಕ್ಷಕರ. ಸದ್ಯ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಗೆ ನಾಮಿನೇಟ್ ಆಗುವಂತಹ ಸ್ಪರ್ಧಿ ಕೂಡ ಚೈತ್ರ ಕುಂದಾಪುರ ಇದೀಗ ಎಲಿಮಿನೇಟ್ ಕೂಡ ಆಗ್ತಾರೆ ಅನ್ನೋದು ಇದೀಗ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ನಮಗಿಸ್ತಾ ವೀಕ್ಷಕರೇ. Thank you.